ನಾವೀಗ sangama kshetra pajidadka ಸದಾಶಿವ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ವಾರ್ಷಿಕ ಜಾತ್ರೋತ್ಸವ ಆರಂಭ ಆಗಿದೆ. ಈ ಜಾತ್ರೋತ್ಸವದಲ್ಲಿ ಈ ಬಾರಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಬಾರಿ ಪುಷ್ಪರಥ ಈ ಕ್ಷೇತ್ರಕ್ಕೆ ಸಿಕ್ಕಿದೆ ನೂರು ವರ್ಷಗಳ ಬಳಿಕ. ಇದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಜಾತ್ರೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರವಿ ಪ ರವಿ ಭಟ್ pajidadka ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ.
ವೈಭವದಿಂದ shobhayatre ಯ ಮೂಲಕ ಪುಷ್ಪರಥವನ್ನು ತಗೊಂಡ್ಬಂದ್ರಿ, ಎಷ್ಟು ಸಂತೋಷ ಆಗ್ತಾ ಇದೆ ಮತ್ತು ಯಾವ ಹಿನ್ನೆಲೆ ಇದೆ?
ತುಂಬ ಸಂತೋಷದ ವಿಚಾರ. ಯಾಕೆ ಅಂತ ಕೇಳಿದರೆ, ಪ್ರತಿಯೊಂದು ಐತಿಹಾಸಿಕ ವಿಚಾರಗಳು ಕೂಡ ಒಂದು ಕಾಲಘಟ್ಟದಲ್ಲಿ ಭಗವಂತನ ಅನುಗ್ರಹದಿಂದ ನಡೀತದೆ ಅಂತ ಹೇಳುವಂಥದ್ದಕ್ಕೆ ಇವತ್ತು ಈ ಗ್ರಾಮದ ಸಾವಿರಾರು ಜನ ನಾವು ಸಾಕ್ಷಿಗಳಾಗಿದ್ದೇವೆ. ಯಾಕೆಂತ ಕೇಳಿದರೆ, ಒಂದು ಮಹತ್ತರವಾದಂಥ ಒಂದು ಕಾರ್ಯಘಟ್ಟ ಮತ್ತು ಕಾಲಘಟ್ಟ. ಯಾಕೆ ಒಂದು ಕ್ಷೇತ್ರ ಸರಿಸುಮಾರು ನೂರು ನೂರ ಎರಡು ವರ್ಷ, ಈ ಹಿಂದೊಮ್ಮೆ ನಾನು ನಿಮ್ಮ ಆ ಚಾನಲ್ ಮುಖಾಂತರ ಹೇಳಿದ್ದೆ, ನೂರು ನೂರ ಎರಡು ವರ್ಷಗಳ ಕಾಲಘಟ್ಟದಲ್ಲಿ ನಮ್ಮ ದೇವರನ್ನು ನಾವು ಆ ಬ್ರಹ್ಮವಾಹಕರು ಅಂತ ಹೇಳ್ತೇವೆ ನಾವು, ದೇವರು ಹೊರುವವರನ್ನು. ಬ್ರಹ್ಮವಾಹಕರ ಮುಖೇನವಾಗಿಯೇ ದೇವರದ್ದು ಉತ್ಸವ ಬಲಿಗಳು ಇಲ್ಲಿ ನಡೀತಾ ಇದ್ದಂಥ ಕಾಲಘಟ್ಟದಲ್ಲಿ ಸಾ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯ ಬ್ರಹ್ಮ ಕಲಶದ ಸಂದರ್ಭದಲ್ಲಿ ನಮ್ಮ ಇಲ್ಲಿಯ ಕೆಲವು ದಾನಿಗಳು ಸೇರಿಕೊಂಡು ನಮಗೆ ಒಂದು ಪಲ್ಲಕ್ಕಿಯನ್ನು ಕೊಟ್ಟರು. ಅಲ್ಲಿಂದ ದೇವರು ಪಲ್ಲಕ್ಕಿಯಲ್ಲಿ ಆರೂಢನಾಗಿ ಇಲ್ಲಿ ಆ ಉತ್ಸವ ನಡೀತಾ ಇತ್ತು, ಪಾಲಕ್ಕಿ ಉತ್ಸವ ನಡೀತಾ ಇತ್ತು. ಬಹುಶಃ ಭಗವತ್ ಸಂಕಲ್ಪ ಇತ್ತು. ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗಾಗುವಾಗ ನಮ್ಮ ಹಿರಿಯರಾದಂತಹ ನಮ್ಮ ಗ್ರಾಮದವರು ಜಯರಾಮ ಜಯರಾಮರಾವ್ ಕುಂಡೇವು ಅವರಿಗೆ ಭಗವಂತನ ಒಂದು ಪ್ರೇರಣೆ, ನನಗೊಂದು ರಥ ಮಾಡಿಕೊಡಬೇಕು ಅಂತ ಹೇಳುವಂಥದ್ದು. ಆ ಸಂಕಲ್ಪ ಕೂಡ ಅದು ದೈವ ಸಂಕಲ್ಪ. ಯಾಕೆ ಅಂತ ಕೇಳಿದ್ರೆ, ತೇನಾವಿನ ತೃಣಮಪಿ ನತಿ ಚಲತಿ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಭಗವಂತನ ಅನುಜ್ಞೆ, ಭಗವಂತನ ಅನುಗ್ರಹ ಎರಡೂ ಇಲ್ಲದೆ ನಾವು ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಅಲ್ಲ, ಕಾರ್ಯ ಸಾಧುವೂ ಅಲ್ಲ ಅದು. ಅಂಥದ್ರಲ್ಲಿ ಅವರಿಗೊಂದು ಸಂಕಲ್ಪ ಆಯಿತು. ಆ ಸಂಕಲ್ಪಕ್ಕೆ ಸರಿಯಾಗಿ ಅವರಿಗೆ ಯೋಗ್ಯವಾದಂಥ ಒಬ್ಬರು ಶಿಲ್ಪಿಗಳು ಸಿಕ್ಕಿದ್ರು, ಋಣಾನುಬಂಧ ಅಂತ ಹೇಳುವಂಥದ್ದು. ಅವರು ಇವತ್ತು ಕೃತಾರ್ಥವಾದಂಥ ಒಂದು ಧನ್ಯತಾ ಭಾವದಿಂದ ಭಗವಂತನಿಗೆ ಈ ಒಂದು ರಥವಾದ ಸಮರ್ಪಣೆಯನ್ನು ಮಾಡುವಂಥ ಕರ್ತವ್ಯವನ್ನು ಮಾಡಿದ್ದಾರೆ. ನಮ್ಮ ಸುಯೋಗ, ಇಡೀ ಗ್ರಾಮಸ್ಥರು ಸೇರಿಕೊಂಡು ಅವರು ನಾನು ಕೊಡ್ತೇನೆ ಅಂತ ಕೊಡುಗೆ ಕೊಡುಗೆ ನೀಡುವಂಥ ಈ ರಥವನ್ನು ನಮ್ಮ ಸೀಮೆ ದೇವರಾದ ಉಜಿರೆಯ ಜನಾರ್ದನ ದೇವಸ್ಥಾನದ ಒಂದು ಅಂಗಣದಿಂದ, ಭಗವಂತನ ಸನ್ನಿಧಾನದಿಂದ ಪಂಚ ಊರ ಐದು ಊರ ಒಡೆಯ ಈ ಪಂಚಮಾಗಣೆಯ ಸದಾಶಿವೇಶ್ವರ ದೇವರ ಸನ್ನಿಧಾನಕ್ಕೆ shobhayatre ಯ ಮುಖಾಂತರ ತೆಗೆದುಕೊಂಡು ಬಂದಿದ್ದೇವೆ. ಆ ರಥವನ್ನು ಶಿಲ್ಪಿಗಳು ಅವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಕ್ರಿಯೆಗಳು, ವೈದಿಕ ಪ್ರಕ್ರಿಯೆಗಳನ್ನು ನಮ್ಮ ದೇವಸ್ಥಾನದ ತಂತ್ರಿಗಳ ಮುಖಾಂತರ ಇವತ್ತು ಸಾಯಂಕಾಲ ನಡೆಸಲಿಕ್ಕಿದ್ದೇವೆ. ನಾಳೆ ಸಾಯಂಕಾಲ ಈ ರಥದಲ್ಲಿ ನಮ್ಮ ಪಜಿರಡ್ಕದ ಐದೂರ ಒಡೆಯ ಆ ಸದಾಶಿವೇಶ್ವರ ದೇವರು ರಥಾರೂಢರಾಗಿ ಈ ರಥದಲ್ಲಿ ಭವ್ಯವಾದಂಥ ಪುಷ್ಪರಥದ ಮೆರವಣಿಗೆ ಕೂಡ ನಡೀಲಿಕ್ಕಿದೆ. ಆದ್ದರಿಂದ ಭಗವಂತನಿಗೆ ವಿಶೇಷವಾಗಿ ಈಗಾಗಲೇ ನಮ್ಮನ್ನು ಈ ರಥದ ಚಾಲನೆಯನ್ನು ಮಾಡಿದಂಥ ಸ್ವಾಮಿಗಳು ಹೇಳಿದ್ದಾರೆ, ಆಧ್ಯಾತ್ಮಿಕದ ಒಳದೃಷ್ಟಿಯಿಂದ ಭಗವಂತನನ್ನು ಎತ್ತರದಲ್ಲಿ ನೋಡಲಿಕ್ಕೆ ಸಾಧ್ಯ ಅಂತೇಳಿ ಯಾವ ರೀತಿ ಇದೆಯೋ ಅದೇ ರೀತಿ ಲೌಕಿಕವಾಗಿ ಭಗವಂತನನ್ನು ಎತ್ತರದ ಸ್ಥಾನದಲ್ಲಿ ನಾವು ನೋಡುವಂಥದ್ದು ರಥಗಳಲ್ಲಿ. ಆದ್ದರಿಂದ ಅಂಥ ಒಂದು ಪುಷ್ಪರಥ ಅಥವಾ ಬ್ರಹ್ಮರಥ, ಈ ರಥಗಳಲ್ಲಿ ಎತ್ತರದ ಸ್ಥಾನದಲ್ಲಿ ಆರೂಢನಾದಂಥ ಭಗವಂತನನ್ನು ಕಣ್ತುಂಬಿಕೊಳ್ಳುವಂಥ ಲೌಕಿಕರ ಸೌಭಾಗ್ಯ ಇವತ್ತು ನಮ್ಮ pajidadka ಸನ್ನಿಧಾನದಲ್ಲಿ ನಮಗೆಲ್ಲ ಸಿಕ್ಕಿದೆ ಅಂತ ಹೇಳಿಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ.
ಈಗ ಇದರ ಭಾಗಗಳನ್ನ ಯಾವ ಹೇಳೋದಾದ್ರೆ ಇದರ ವಿಶೇಷತೆಗಳನ್ನ ತಿಳಿಸೋದು.
ಅಂದರೆ ಒಂದು ಪುಷ್ಪರಥ ಅಥವಾ ಬ್ರಹ್ಮರಥ ಅಂತ ಹೇಳುವಂಥದ್ದು ಇದ್ದದ್ರಲ್ಲಿ ಅತ್ಯಂತ ದೊಡ್ಡದಾದದ್ದು ಮತ್ತು ಅದು ರಾಜಬೀದಿಗಳಲ್ಲಿ ಹೋಗುವಂಥ ರಥ. ಪುಷ್ಪರಥವನ್ನು ಸಾಮಾನ್ಯವಾಗಿ ಬ್ರಹ್ಮ ಬೆಳ್ಳಿ ರಥ, ಪುಷ್ಪರಥ ಅಥವಾ ಚಂದ್ರಮಂಡಲ ಅಂತ ಹೇಳುವಂಥ ಮೂರು ರಥಗಳು ಬರ್ತದೆ. ಆ ಮೂರು ರಥಗಳನ್ನು ಕೂಡ ನಾವು ಅಂಗಣದಲ್ಲಿ ಎಳೆಯುವಂಥದ್ದು. ಅಂದರೆ ಕ್ಷೇತ್ರಪಾಲ ಸಾನ್ನಿಧ್ಯ ಇರುವಂಥ ಅಂಗಣದಲ್ಲಿ ಮೂರು ರಥಗಳಲ್ಲಿ ದೇವರ ಉತ್ಸವಗಳು ನಡೀತದೆ. ಇನ್ನು ಅದಕ್ಕಿಂತ ದೊಡ್ಡದಾದ ಉತ್ಸವ ಅಂತ ಹೇಳಿದರೆ ಅದು ಬ್ರಹ್ಮರಥೋತ್ಸವ ಅಂತ ಹೇಳುವಂಥದ್ದು. ಅಂಥ ಉತ್ಸವಗಳೆಲ್ಲ ನಗರದ ರಾಜಬೀದಿಗಳಲ್ಲಿ ನಡೆಯುವುದು ಅಂತ ಹೇಳ್ತಾರೆ. ಮತ್ತು ಒಂದು ರಥವನ್ನು ನಿರ್ಮಾಣ ಮಾಡುವಾಗ ಅದಕ್ಕೆ ಆದಂಥ ಆಯ್ಕೆ ಮಾಡಿದಂಥ ಒಂದಷ್ಟು ಮರಗಳಿದ್ದಾವೆ. ಅಂಥ ಮರಗಳ ಆ ಜಾತಿಯ ಮರಗಳಿಂದ ಆ ರಥವನ್ನು ನಿರ್ಮಾಣ ಮಾಡುವಂಥದ್ದು. ಮತ್ತು ಪ್ರತಿಯೊಂದು ರಥಕ್ಕೂ ಅದರದ್ದೇ ಆದಂಥ ಒಂದು ಆಯಾ ಶಿಲ್ಪ ಪ್ರಮಾಣ ಪ್ರಕಾರವಾಗಿ ಮಾಡಬೇಕಾಗ್ತದೆ. ಆ ರೀತಿಯಾಗಿ ಒಂದು ಪುಷ್ಪರಥದ ಆಯ ಒಂದು ರೀತಿಯಲ್ಲಿರ್ತದೆ. ಇನ್ನು ಬೆಳ್ಳಿ ರಥ ಮಾಡೋದಾದರೆ ಅದರದ್ದೊಂದು ಆಯ, ಅದೇ ರೀತಿ ಚಂದ್ರಮಂಡಲ ರಥಕ್ಕೆ ಇನ್ನೊಂದು ಆಯ. ಆ ರೀತಿಯಾಗಿ ಪ್ರತ್ಯೇಕ ಪ್ರತ್ಯೇಕವಾದಂಥ ಆಯಗಳು ಆಯಾಯ ರಥಗಳಿಗಿದ್ದಾವೆ. ಆ ರೀತಿಯಲ್ಲಿ ಆ ಆಯ ಪ್ರಮಾಣ ಪ್ರಕಾರವಾದಿ ಶಾಸ್ತ್ರೋಕ್ತವಾದಂತಹ ಒಂದು ರೀತಿಯಲ್ಲಿ ಈ ರಥದ ನಿರ್ಮಾಣ ಆಗ್ತದೆ. ಮತ್ತು ಒಂದೇ ಜಾತಿಯ ಮರದಿಂದ ಯಾವುದಾದ್ರೂ ಒಂದೇ ಜ ಬೇರೆ ಬೇರೆ ಮರಗಳನ್ನು ಅದಕ್ಕೆ ಮಿಶ್ರಣ ಮಾಡುವ ಹಾಗಿಲ್ಲ, ಒಂದೇ ಜಾತಿಯ ಮರದಿಂದ ಒಂದು ರಥದ ನಿರ್ಮಾಣವನ್ನು ಮಾಡಬೇಕಾಗ್ತದೆ.
ಏನ್ ಅನಿಸ್ತಾ ಇದೆ, ಸೇವಾ ರೂಪದಲ್ಲಿ ಒಂದು ರಥವನ್ನ ಕೊಟ್ಟಿದ್ದೀರಿ pajidadka ದೇವಸ್ಥಾನಕ್ಕೆ?
ನಮಗೆ ಮನಸ್ಸಿಗೆ ನಾವು ದೇವರಿಗೆ ಮಾಡಿಸ್ಬೇಕು ಅಂತ ಇವರಿಗೆ ಅಪ್ಪ ಅಪ್ಪ ಮನೆ ಒಂದು ಕಡೆ ಹೋಗಿ ಬರುವಾಗ ಅವರಿಗೆ ಅಲ್ಲೇ ಪ್ರೇರಣೆ ಆದ್ದು. ಒಂದು ಮನೆಯಲ್ಲಿ ಹೇಳಿದರು ನಮಗೆ ಮಾಡಿಸಬೇಕು ಪುಷ್ಪರಥ ಅಂತೇಳಿ ಆಲೋಚನೆ ಮಾಡಿ ನಾವು ಮನೆಯಲ್ಲಿ ಕೂತು ಮೂರು ಜನವೂ ಆಲೋಚನೆ ಮಾಡಿ ಅದ ನಂತರ ನಾವು ಕೂಡಲೇ ಜಟ್ಪಟು ಬೇಗ ಆದಷ್ಟು ಬೇಗ ಮಾಡಿಕೊಡಬೇಕು. ನಮ್ಮ ಮನಸ್ಸಿನ ಎಲ್ಲ ಏನು ಮನಸ್ಸಿನ ಇಷ್ಟಾರ್ಥ ಉಂಟು ಎಲ್ಲವನ್ನೂ ಆ ತಂದೆ ನಮಗೆ ಈಡೇರಿಸಿಕೊಡ್ತಾನೆ ಹಾಗೆ ಅಂತೇಳಿ ಮತ್ತೆ ನಾವು ದೇವರಿಗೆ ಭಕ್ತಿಯಿಂದ ಮಾಡಿಸಿದ್ದು, ಹಾಗೆ ಪ್ರೀತಿಯಿಂದ ಸಂತೋಷದಿಂದ.
ವಿಶೇಷ ರಥದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಇದು ಸಿಂಹದ ರೀತಿಯ ಕೆತ್ತನೆ ಇದೆ. ಅದರ ಜೊತೆಗೆ ವಿಶೇಷ ಕೆತ್ತನೆಗಳು ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇದೊಂದು ಕೆತ್ತನೆ ಇದೆ, ಅದರ ಜೊತೆಗೆ ಗಂಟೆಯನ್ನ ಕೂಡ ಹಾಕಲಾಗಿದೆ. ಈ ರಥದ ವಿಶೇಷತೆ ನೋಡಿ, ಇದು ನೋಡುವಾಗಲೇ ಒಂದು ಅಂದವಾದಂತಹ ಒಂದು ರಥ ನಿಮಗೆ ಕಾಣಿಸ್ತಾ ಇದೆ. ಇದು ಈ ಬಾರಿಯ ವಾರ್ಷಿಕ ಜಾತ್ರೋತ್ಸವದ ಪಜಿರಡ್ಕದಲ್ಲಿ ಸಂತೋಷ ಇದೆ, ಭಕ್ತಿ ಭಾವ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಬಾರಿಯ ಜಾತ್ರೋತ್ಸವದಲ್ಲಿ ವಿಶೇಷವಾಗಿ ಪುಷ್ಪರಥ ಇವರಿಗೆ ಸಿಕ್ಕಿದೆ. ಊರಿನವರು ಕೂಡ ಸಂತೋಷದಿಂದ ಈ ಒಂದು ರಥವನ್ನು ಇವತ್ತು shobhayatre ಮೂಲಕ ಸ್ವಾಗತಿಸಿದ್ರು. ಅದರ ಜೊತೆಗೆ ಇನ್ನು ಮುಂದಿನ ಜಾತ್ರೋತ್ಸವ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೀಲಿಕ್ಕಿದೆ ಅನ್ನುವಂಥದ್ದು ಇಲ್ಲಿನ ಜನರ ಮಾತಾಗಿದೆ. ಕ್ಯಾಮರಾಮ್ಯಾನ್ ಚೇತನ್ ಮತ್ತು ನಿರಂಜನ್ ಜೊತೆಗೆ ಕಿರಣ್, pajidadka.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ.
Shri Dharmasthala Manjunatheshwara multi speciality ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.